ಮಳೆಗಾಲದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಭಾರತೀಯ ಮಸಾಲೆಗಳನ್ನು ಹೇಗೆ ಬಳಸುವುದು? ಅರಿಶಿಣ. ಬೆಳಗ್ಗೆ ಶುದ್ಧ ಹಾಲಿಗೆ ಚಿಟಕೆ ಅರಿಶಿಣ ಬೆರೆಸಿ ಕುಡಿಯಿರಿ. ಇದರಿಂದ ಶೀತ, ಉರಿ, ಸೋಂಕು ನಿವಾರಣೆಯಾಗುತ್ತದೆ. ಕಾಳುಮೆಣಸು. ಶುಂಠಿ, ಮೆಣಸು, ತುಳಸಿ ಹಾಕಿ ಕಷಾಯ ತಯಾರಿಸಿ ಕುಡಿಯಿರಿ. ಇದರಿಂದ ಗಂಟಲು ನೋವು, ಶೀತ ನಿಯಂತ್ರಣಕ್ಕೆ ಬರುತ್ತದೆ. ಮಸಾಲೆಯುಕ್ತ ಹಾಲು. ಬೆಚ್ಚಗಿನ ಹಾಲಿಗೆ ಅರಿಶಿಣ ಮತ್ತು ಶುಂಠಿಯನ್ನು ಸೇರಿಸಿ ಸೇವಿಸುವುದರಿಂದ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ ಮತ್ತು ಅದು ನಿಮಗೆ ನೆಮ್ಮದಿ ನೀಡುತ್ತದೆ. ಗಿಡಮೂಲಿಕೆ ಚಹಾ. ಅರಿಶಿಣ, ಶುಂಠಿ, ತುಳಸಿ ಮತ್ತು ದಾಲ್ಚಿನ್ನಿ, ಲವಂಗ ಮತ್ತು ಕರಿಮೆಣಸಿನಂತಹ ಇತರ ಮಸಾಲೆಗಳೊಂದಿಗೆ ಹಾಕಿ ಚಹಾಗಳನ್ನು ತಯಾರಿಸಿ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಬೆಚ್ಚಗೆ ಸವಿಯಿರಿ. ತುಳಸಿ ಎಲೆಗಳು. ಪ್ರತಿದಿನ 3ರಿಂದ 4 ಎಲೆಗಳನ್ನು ಜಗಿದು ನುಂಗುವುದರಿಂದ ಶ್ವಾಸಕೋಶ ಶುದ್ಧತೆ, ಸೋಂಕು ತಡೆಯಾಗುತ್ತದೆ. ಬೆಳ್ಳುಳ್ಳಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎಸಳನ್ನು ಜಗಿಯುವುದರಿಂದ ರಕ್ತ ಶುದ್ಧವಾಗುತ್ತದೆ ಹಾಗೂ ರೋಗನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ಶುಂಠಿ. ಶುಂಠಿ ಪುಡಿಯನ್ನು ಬೆಲ್ಲ, ನಿಂಬೆ ರಸದ ಜೊತೆ ಸೇವಿಸಿದರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗುವುದರ ಜೊತೆಗೆ ಶೀತ ಹಾಗೂ ಕೆಮ್ಮು ಕೂಡ ನಿಯಂತ್ರಣಕ್ಕೆ ಬರುತ್ತದೆ. ಜೀರಿಗೆ. ಜೀರಿಗೆ ನೀರು ಜೀರ್ಣಕ್ರಿಯೆಗೆ ಉತ್ತಮ ಮತ್ತು ದೇಹದ ಉರಿಯೂತವೂ ಕಡಿಮೆ ಆಗುತ್ತದೆ. ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜವನ್ನು ನೀರಿಗೆ ಹಾಕಿ ಕುದಿಸಿ ಕುಡಿಯಿರಿ. ಇದು ದೇಹದ ಉಷ್ಣವನ್ನು ಕಡಿಮೆ ಮಾಡುತ್ತದೆ ಹಾಗೂ ಮೂತ್ರದ ಸೋಂಕಿಗೆ ಉತ್ತಮ ಪರಿಹಾರ.